Hi guys, welcome back to my YouTube channel. ಇವತ್ತು ನಾವು ಭೇಟಿ ಕೊಡ್ತಾ ಇದ್ದೀವಿ ಧರ್ಮ ಮತ್ತು ಸಂಸ್ಕೃತಿಯ ಹಿರಿಮೆಯನ್ನು ಹೊಂದಿರುವ ಒಂದು ಪವಿತ್ರ ಸ್ಥಳ ಚಿತ್ರದುರ್ಗದ ಮುರುಘಾ ಮಠಕ್ಕೆ. ಚಿತ್ರದುರ್ಗ ನಗರದ ಹೃದಯ ಭಾಗದಲ್ಲಿರುವ ಈ ಮಠವು ಲಿಂಗಾಯತ ಪರಂಪರೆಯ ಪ್ರಮುಖ ಧಾರ್ಮಿಕ ಸಂಸ್ಥೆಗಳಲ್ಲಿ ಒಂದಾಗಿದೆ. ಇಲ್ಲಿ ಇರುವ ಮುರುಘಾವನ ಒಂದು ಆಕರ್ಷಣೆಯ ಕೇಂದ್ರ. ಇದು ಇಪ್ಪತ್ತೈದು ಎಕರೆ ಗಟ್ಟಲೆ ಹಬ್ಬಿದ ಈ ತೋಟದಲ್ಲಿ ಶರಣರ ಜೀವನ ಕಥೆಗಳು, ಪ್ರತಿಮೆಗಳು, ಪ್ರಕೃತಿ ಸೌಂದರ್ಯ ಹಾಗೂ ಮಕ್ಕಳಿಗೆ ಆಟದ ವ್ಯವಸ್ಥೆ ಎಲ್ಲ ಕೂಡ ಈ ಒಂದು ಮಠದಲ್ಲಿ ಲಭ್ಯವಿದೆ. ಇಲ್ಲಿ ನಾವು ಒಳಗಡೆ ಬಂದ ತಕ್ಷಣವೇ ಸುಂದರವಾದ ಪ್ರಕೃತಿ ಸೌಂದರ್ಯ ಸವಿಬೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗಾರ್ಡನ್ನ. ನೋಡಿ ಯಾವ ಥರ ಆನೆ, ಜಿಂಕೆ, ನವಿಲು ಅದೆಲ್ಲ ನೀರು ಕುಡಿಯೋ ಥರ, ಮತ್ತು ಹಸು ಮತ್ತು ಕರು ಹಾಲು ಕುಡಿಯೋ ಥರ ತುಂಬ ಚೆನ್ನಾಗಿದೆ ಅಲ್ವಾ? ಇದಂತೂ ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನೋಡ್ತಾ ಹೋದಲ್ಲಿ ಗಾರ್ಡನಲ್ಲಿ ಯಾವ ಥರ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೈಲೆಂಟ್ ಪ್ಲೇಸು, ತುಂಬ ಖುಷಿ ಆಗುತ್ತೆ ಅಲ್ಲಿ ಹೋದರೆ. ಇಲ್ಲಿ ಒಳಗಡೆ ಬಂದ್ವಿ. ಇದು ರಾಜಾಂಗಣ ಅಂತ. ಇಲ್ಲಿ ಶರಣರೆಲ್ಲ ಕೂತ್ಕೊಂಡು ಸಭಾಂಗಣ ಚರ್ಚೆ ಮಾಡೋದು, ಮಾಹಿತಿಯನ್ನು ಹಂಚ್ಕೊಳ್ಳೋದು ಎಲ್ಲ ಮಾಡ್ತಾರೆ. ನಾವು ಹೋದಾಗ ಎಲ್ಲ ಖಾಲಿ ಖಾಲಿ, ಬಟ್ ಶಾಂತ ರೀತಿಯಿಂದ ಇತ್ತಪ್ಪ. ನಮಗಂತೂ ಭಾರಿ ಖುಷಿ ಆಯಿತು. ಇದು ಒಬ್ಬ ಶರಣರು ಕೂತ್ಕೊಂಡು ವಿಶ್ರಾಂತಿ ಮಾಡ್ತಕ್ಕಂಥ ಸ್ಥಳ ಅಂತೆ. ಅದನ್ನೇ ದೇವಸ್ಥಾನ ಆ ರೀತಿಯಲ್ಲಿ ಇದು ಮಾಡಿದ್ದಾರೆ. ಡೈಲಿ ಪೂಜೆ ಅದು ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಇಲ್ಲಂತೂ. ಇಲ್ಲಿ ಇರುವ ಮೃಗಾವನ ಒಂದು ಆಕರ್ಷಣೆ ಕೇಂದ್ರವಾಗಿದೆ. ಇದು ಇಪ್ಪತ್ತೈದು ಎಕರೆ ಹಬ್ಬಿದ ಈ ತೋಟದಲ್ಲಿ ಶರಣರ ಜೀವನ ಕಥೆಗಳು, ಪ್ರತಿಮೆಗಳು, ಪ್ರಕೃತಿ ಸೌಂದರ್ಯ ಹಾಗೂ ಮಕ್ಕಳಿಗೆ ಆಟದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಂತೂ ಖುಷಿ ಆಗುತ್ತೆ ನೋಡಿ. ಅಕ್ಕ ಮಹಾದೇವಿಯವರ ಚಿತ್ರ, ಎಲ್ಲ ಶರಣರ ಚಿತ್ರಗಳು ಇಲ್ಲಿ ಕಾಣಿಸ್ತವೆ. ಜಗಜ್ಯೋತಿ ಬಸವೇಶ್ವರರು, ಅಲ್ಲಂ ಪ್ರಭುಗಳು, ಸುಮಾರು ಎಲ್ಲ ಶರಣರ ಭಾವಚಿತ್ರಗಳು ಇಲ್ಲೆಲ್ಲ ಹಾಕಿದ್ದಾರೆ. ಇದು ಒಂದು ಧರ್ಮ ಮತ್ತು ಶಿಕ್ಷಣ ಎರಡನ್ನೂ ಎತ್ತಿ ಹಿಡ್ತಕ್ಕಂಥ ಮಠ. ಪ್ರತಿದಿನ ಪೂಜೆ, ಧಾರ್ಮಿಕ ಪ್ರವಚನಗಳು ಮತ್ತು ಸಾರ್ವಜನಿಕ ಸೇವೆ ಪ್ರತಿದಿನ ನಡೀತಾನೇ ಇರ್ತವೆ.
ಆಮೇಲೆ ಇಲ್ಲಿ ಒಂದು ವಸ್ತು ಸಂಗ್ರಹಾಲಯ ಇದೆ, ಮ್ಯೂಸಿಯಮ್ಮು. ತುಂಬ ಅದ್ಭುತವಾಗಿದೆ. ಎಲ್ಲ ಹಳೇ ಕಾಲದಿಂದ ಹಿಡಿದು ಇಲ್ಲಿ ಪ್ರೆಸೆಂಟ್ವರೆಗೂ ಎ ಟು ಝೆಡ್ ಎಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅದಂತೂ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಫೋಟೋ ತೆಗೆಯೋಕ್ಕೂ ಆಗಿಲ್ಲ, ಯಾಕಂದರೆ ಅಲ್ಲಿ ಅಲೌ ಇಲ್ಲ. ಸೊ ಅಲ್ಲೆಲ್ಲ ಮಾಡೋಕ್ಕಾಗಿಲ್ಲ. ಬಟ್ ತುಂಬ ಚೆನ್ನಾಗಿದೆ. ನೀವು ಭೇಟಿ ಕೊಟ್ಟಾಗ ವಸ್ತು ಸಂಗ್ರಹಾಲಯವನ್ನು ನೋಡಿ ಖುಷಿಯಾಗುತ್ತೆ. ಹೀಗೆ ಚಿತ್ರದುರ್ಗ ಮುರುಘಾ ಮಠ ಒಂದು ಧರ್ಮ ಮತ್ತು ಶ್ರದ್ಧೆ ಹಾಗೂ ಸಂಸ್ಕೃತಿಯ ತಾಣವಾಗಿದೆ. ಈ ಮಠಕ್ಕೆ ನೀವು ಭೇಟಿ ಕೊಟ್ಟಿದ್ದರೆ ನಿಮ್ಮ ಅನುಭವವನ್ನು ಈ ಕಾಮೆಂಟ್ನಲ್ಲಿ ತಿಳಿಸಿ. ನೋಡಿ, ಇಲ್ಲೇ ಪೀಠಾರೋಹಣ ಮಾಡೋದು, ಶೂನ್ಯ ಪೀಠಾರೋಹಣ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ಇದಂತೂ. ಸೊ ನೀವು ಕೂಡ ಭೇಟಿ ಕೊಟ್ಟಿದ್ದರೆ ನಿಮ್ಮ ಅನುಭವನ ಕಾಮೆಂಟ್ನಲ್ಲಿ ತಿಳಿಸಿ. ಇದೇ ನೋಡಿ ಮ್ಯೂಸಿಯಂ, ಇಲ್ಲಿ ಒಂದಿದೆ, ಇನ್ನು ಪಕ್ಕದಲ್ಲಿ ಒಂದಿದೆ. ತುಂಬ ಚೆನ್ನಾಗಿದ್ದಾವೆ, ಒಂದ್ಸರಿ ಭೇಟಿ ಕೊಟ್ಟು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ.